ಇದೇನೋ ಅಮೆರಿಕನ್ ಅಧ್ಯಕ್ಷ ಇಂಡಿಯನ್ ಎಕಾನಮಿ is dead ಅಂತ ಹೇಳಿದ್ದಾರೆ. ಉದ್ದಟತನದ ಸ್ಟೇಟ್ಮೆಂಟು ಅಥವಾ ಹುಚ್ಚುತನದ ಸ್ಟೇಟ್ಮೆಂಟು ಅಂತ ಹೇಳಬೇಕಾಗುತ್ತೆ. ಅವ್ರಿಗೆ ಗೊತ್ತಿಲ್ಲ ನನಗೆ, ಅಮೆರಿಕದ ಅಧ್ಯಕ್ಷರು ಅಮೆರಿಕಕ್ಕೆ ಅಧ್ಯಕ್ಷರು ಅಥವಾ ಇಡೀ ಪ್ರಪಂಚಕ್ಕೆ ಅಧ್ಯಕ್ಷರು ಗೊತ್ತಿಲ್ಲ ನನಗೆ. ಇವತ್ತು ಅಮೆರಿಕ ಅಧ್ಯಕ್ಷರ ಮಾತು ಭಾರತೀಯರ ಮನಸ್ಸಿಗೆ ನಿಜವಾಗ್ಲೂ ನೋವನ್ನುಂಟು ಮಾಡಿದೆ. ಇವತ್ತು ಭಾರತ ದೇಶ ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೆದಿದೆ. ಇದೇನು ಅಮೆರಿಕನ್ ಅಧ್ಯಕ್ಷ ಭಾರತದ ಆರ್ಥಿಕ I mean Indian economy is dead ಅಂತ ಹೇಳಿದ್ದಾರೆ. ಆದರೆ ಭಾರತ ಇದು ವಿಶ್ವದಲ್ಲಿ ನಾಲ್ಕನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ ಇವತ್ತು. And India is one of the fastest growing economy. ಅವ್ರಿಗೆ ಗೊತ್ತಿಲ್ಲ ನನಗೆ, ಅಮೇರಿಕದ ಅಧ್ಯಕ್ಷರು ಅಮೇರಿಕಕ್ಕೆ ಅಧ್ಯಕ್ಷರು ಅಥವಾ ಇಡೀ ಪ್ರಪಂಚಕ್ಕೆ ಅಧ್ಯಕ್ಷರು ಗೊತ್ತಿಲ್ಲ ನನಗೆ. ಯಾಕೆಂದ್ರೆ ಈ ಪ್ರಪಂಚ ಯಾವ ರೀತಿ ಇದು ನಿರ್ಮಾಣ ಆಗಿದೆ ಅಂದ್ರೆ ಪ್ರತಿಯೊಂದು ದೇಶಕ್ಕೂ ಅದಕ್ಕೆ ಆದಂಥ ಸ್ವಾಯತ್ತತೆ ಇರುತ್ತೆ, ಅದಕ್ಕೆ ಆದಂಥ ಒಂದು ಗೌರವ ಇರುತ್ತೆ, ಅದಕ್ಕೆ ಇರತಕ್ಕಂಥ ಘನತೆ ಇರುತ್ತೆ ಇವತ್ತು. ಅದರಿಂದ ಯಾಕೆಂದ್ರೆ ಒಂದೇ ದೇಶ ಎಲ್ಲ ವಸ್ತುಗಳನ್ನು ತಯಾರಿಕೆ ಮಾಡ್ಲಿಕ್ಕಾಗೋದಿಲ್ಲ. ಇವತ್ತು ಶೇಕಡ ಮೂವತ್ತಾರರಷ್ಟು ಇಂಜಿನಿಯರ್ಸ್ ಅಮೆರಿಕಾದಲ್ಲಿ ಭಾರತೀಯರಿದ್ದಾರೆ, ಮೂವತ್ಮೂರು ಪರ್ಸೆಂಟು ಡಾಕ್ಟರ್ಗಳು ಇವತ್ತು ಭಾರತೀಯರಿದ್ದಾರೆ. ಅದರಲ್ಲೂ ಕೂಡ ಹೈಯರ್ ಎಜುಕೇಶನ್ ಏನಾಗಿದೆ, ಹೈಯರ್ ಎಜುಕೇಶನ್ ನೋಡಿ, ಭಾರತ ದೇಶದಲ್ಲಿ ಇವತ್ತು ಉನ್ನತ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದೇವೆ. ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕೆ ಹೋಗ್ತಾ ಇದ್ದಾರೆ ಇವತ್ತು. ಆಗ್ಬೋದು ಅದು ಇಂಜಿನಿಯರಿಂಗ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಲಾ ಆಗ್ಬೋದು, ಅಥವಾ ಬೇರೆ ವಿಜ್ಞಾನದ ಕೋರ್ಸ್ಗಳಾಗ್ಬೋದು, ಪಿ ಎಚ್ ಡಿಗಳಾಗ್ಬೋದು. ಅದೇ ಅಮೇರಿಕಾದಲ್ಲಿ ಸಾಮಾನ್ಯವಾಗಿ ತುಂಬಾ ಉನ್ನತ ಶಿಕ್ಷಣಕ್ಕೆ ಹೋಗೋರ ಸಂಖ್ಯೆ ಅಮೇರಿಕನ್ಸು ಬಹಳ ಕಡಿಮೆ, ಹತ್ತರಿಂದ ಹದಿನೈದು ಪರ್ಸೆಂಟ್. ಬಹಳ ಕಾಸ್ಟ್ಲಿ ಅಲ್ಲಿ ಎಜುಕೇಶನ್. ಅದರಿಂದ ಇವತ್ತು ಭಾರತ ಜಪಾನನ್ನ ಹಿಂದಿಕ್ಕಿದ್ದೀವಿ. ಈಗ ನಮ್ಮ ಮೇಲಿರೋದು ಮೂರು ದೇಶಗಳಿದೆ ಅಷ್ಟೇ, ಅಮೇರಿಕ ಇದೆ, ಚೀನಾ ಇದೆ ಮತ್ತು ಜರ್ಮನಿ ಇದೆ. ಸೊ ಇಂಥ ಸಂದರ್ಭದಲ್ಲಿ ಭಾರತದ ಆರ್ಥಿಕ ಸ್ಥಿತಿ ಸತ್ತು ಹೋಗಿದೆ ಅನ್ನೋದು ಇದೊಂದು ಏನೋ ಒಂದು ಉದ್ದಟತನದ ಸ್ಟೇಟ್ಮೆಂಟು ಅಥವಾ ಹುಚ್ಚುತನದ ಸ್ಟೇಟ್ಮೆಂಟು ಅಂತ ಹೇಳಬೇಕಾಗುತ್ತೆ. ಯಾಕೆಂದ್ರೆ ಇವತ್ತು ನೋಡ್ಬೋದು, ಸೋಲಾರ್ ಎನರ್ಜಿ ನೋಡಿ, ಇವತ್ತು India is the third largest solar power ಇವತ್ತು. ಸೋಲಾರ್ ಪವರ್ ಡಿಫೆನ್ಸಲ್ಲಿ ನೋಡ್ಕೊಳ್ಳಿ ಇವತ್ತು. ಸೊ ಅದರಿಂದ ಯಾವುದೇ ಒಂದು ದೇಶವನ್ನ ಇವತ್ತು ಆ ರೀತಿ ಆಡಿಸೋದು ಬಹಳ ನೋವು ನೋವಾಗುತ್ತೆ. ಪ್ರತಿಯೊಬ್ಬ ಭಾರತೀಯರು ಕೂಡ ಆ ಇವತ್ತು ಅಮೆರಿಕ ಅಧ್ಯಕ್ಷರ ಮಾತು ಭಾರತೀಯರ ಮನಸ್ಸಿಗೆ ನಿಜವಾಗ್ಲೂ ನೋವನ್ನುಂಟು ಮಾಡಿದೆ.